ಅಂತೆ ಕಂತೆಗಳಿಗೆ break, Darshan Devil shooting kick start. Renukaswamy ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ನಟ ದರ್ಶನ್ ಬೇಲ್ ಪಡೆದು ಈಗಾಗಲೇ ಹೊರಬಂದಿದ್ದಾರೆ. ಸಂಕ್ರಾಂತಿ ಹಬ್ಬದಂದು ಇಡೀ ಕುಟುಂಬ ಸೇರಿ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಸೆಲೆಬ್ರೇಟ್ ಮಾಡಿಕೊಂಡಿದ್ರು. ಇನ್ನು ಡೆವಿಲ್ ಸಿನಿಮಾದ ಶೂಟಿಂಗ್ ಕಿಕ್ ಸ್ಟಾರ್ಟ್ ಆಗಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಜನವರಿ ಒಂದರಂದು ಅದರ ಡಬ್ಬಿಂಗ್ ಕಾರ್ಯಕ್ಕೂ ಕೂಡ ಚಾಲನೆಯನ್ನ ನೀಡಿದ್ದಾರೆ ಎನ್ನಲಾಗಿತ್ತು. ಆದ್ರೆ ಇದೀಗ ಇತ್ತೀಚೆಗೆ ಹರಡ್ತಾ ಇರುವಂತಹ ಹೊಸ ವದಂತಿ ಏನಪ್ಪಾ ಅಂದ್ರೆ ದರ್ಶನ್ ಡೆವಿಲ್ ಸಿನಿಮಾ ಮಾಡಲ್ವಂತೆ. ಇದು ಅಂತೆ ಕಂತೆ ಅಷ್ಟೇ. ಮಾಧ್ಯಮಕ್ಕೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಡೆವಿಲ್ the hero movie ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಸುಪ್ರೀಂ ಕೋರ್ಟ್ನಿಂದ ಒಂದು ಆದೇಶ ಬರಬೇಕಾಗಿದ್ದು ಅದಕ್ಕಾಗಿ ಕಾಯ್ತಿರೋ ದರ್ಶನ್ ಅಂಡ್ ಟೀಮ್ ಅದು ಬರ್ತಾ ಇದ್ದಂತೆ ಡೆವಿಲ್ ಶೂಟಿಂಗ್ ಶುಭಾರಂಭಗೊಳ್ಳಿಕ್ಕಿದೆ. ಆದರೆ ನಾವು ನೀವು ಕೇಳಲ್ಪಡ್ತಾ ಇರುವಂತಹ ಕೆವಿಎನ್ ಜೋಗಿ ಪ್ರೇಮ್ ಕಾಂಬೋ ಸಿನಿಮಾದ ಅಡ್ವಾನ್ಸ್ ವಾಪಸ್ ನೀಡಿದ್ದಾರಂತೆ ದರ್ಶನ್. ಅಷ್ಟೇ ಅಲ್ಲ, ಕೋಟಿಗೊಬ್ಬ ತ್ರೀ ನಿರ್ಮಾಪಕ ಸೂರಪ್ಪ ಬಾಬು ನಟ ದರ್ಶನ್ ಜೊತೆ ಸಿನಿಮಾ ಮಾಡೋಕೆ ಅಡ್ವಾನ್ಸ್ ನೀಡಿದ್ದಾರೆ. ಅದು ಕೂಡ ವಾಪಸ್ ನೀಡಿದ್ದಾರಂತೆ ದರ್ಶನ್. ಅದಕ್ಕೆ ಕಾರಣ ಅವರೊಟ್ಟಿಗೆ ಸಿನಿಮಾ ಮಾಡಲೇಬಾರದು ಅಂತಲ್ಲ, ಸದ್ಯ ನಟ ದರ್ಶನ್ ಅವರಿಗೆ ಕಾನೂನು ತೊಡಕಿದೆ. ಅಲ್ಲದೆ ಸಾಕಷ್ಟು ಸಿನಿಮಾಗಳು ಲೈನಪ್ ಕೂಡ ಆಗಿದೆ. ಹೀಗಾಗಿ ಎಲ್ಲ ಅಂದುಕೊಂಡಂತೆ ಆದ್ರೆ ಇವರೊಟ್ಟಿಗೆ ಕೂಡ ಸಿನಿಮಾ ಮಾಡ್ತಾರಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಎರಡು ಸಿನಿಮಾಗಳ ಅಡ್ವಾನ್ಸ್ ಹಣವನ್ನ ವಾಪಸ್ಸು ಮಾಡಿದ್ದಾರೆ ಅಂದ ಮಾತ್ರಕ್ಕೆ ದರ್ಶನ್ ಕೈಯಲ್ಲಿ ಸಿನಿಮಾಗಳೇ ಇಲ್ಲ ಅಂತೇನಿಲ್ಲ. ಅವೆರಡರ ಹೊರತಾಗಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಾಲ್ಕು ಸಿನಿಮಾಗಳು ದರ್ಶನ್ಗಾಗಿ ಈಗ ಕಾದು ಕುಳಿತಿದೆ. ಪ್ರಾಜೆಕ್ಟ್ ಮುಗಿತಾ ಇದ್ದಂತೆ ವೀರಸಿಂಧೂರ ಲಕ್ಷ್ಮಣ ಹಾಗೆ ದಿನಕರ್ ತೂಗುದೀಪ್ ಚಿತ್ರಗಳು ಒಟ್ಟೊಟ್ಟಿಗೆ ಚಿತ್ರೀಕರಣ ಶುರುವಾಗಲಿದೆ ಎನ್ನಲಾಗಿದೆ. ರಾಬರ್ಟ್ ಹಾಗೂ ಕಾಟೇರ ಚಿತ್ರಗಳ ನಿರ್ದೇಶಕ ತರುಣ್ ಸುಧೀರ್ ಸದ್ಯ ವೀರಸಿಂಧೂರ ಲಕ್ಷ್ಮಣ ಚಿತ್ರದ ಕತೆಗೆ ಕೂರಲಿದ್ದು, ಅದು ಬ್ರಿಟಿಷರ ಕಾಲಘಟ್ಟದ ಕಥಾನಕವಾದ್ರಿಂದ ಸೆಟ್ ಹಾಕೋಕೆ ದೊಡ್ಡ ಕಾಲಾವಕಾಶ ಬೇಕಾಗಿದೆ. ಹೀಗಾಗಿ ವೀರಸಿಂಧೂರ ಲಕ್ಷ್ಮಣ ಸೆಟ್ ವರ್ಕ್ ನಡೆಯುವಾಗ ದಚ್ಚು ಸಹೋದರ ದಿನಕರ್ ಸಿನಿಮಾದ ಶೂಟಿಂಗ್ ನಡೆಯಲಿದೆ ಅನ್ನೋದು ಪಕ್ಕಾ ಆಗಿದೆ. ದರ್ಶನ್ ಮೊದಲಿನಂತೆಯೇ ಹಳೆಯ ಟ್ರ್ಯಾಕ್ಗೆ ಮರಳಬೇಕಾಗಿದೆ. ಅವರಿಂದ ಚಿತ್ರರಂಗಕ್ಕೆ ನಂಬಿ ಬದುಕನ್ನ ನೀಡ್ತಾ ಇರುವ ಲಕ್ಷಾಂತರ ಮಂದಿಗೆ ಅನ್ನ ಸಿಗಲಿದೆ. ಹಳೆ ಬೇರು ಹೊಸ ಚಿಗುರು ಎನ್ನುವಂತೆ ಹಳೆಯ ದಿನಗಳು ಮರುಕಳಿಸಲಿ ಅಂತ ಇಡೀ ಚಿತ್ರರಂಗ ಈಗ ಕಾಯ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.